ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ನೀನು ಬಂದೆ, ನೀ ಬಂದ ಮೇಲೆ ಬಾಕಿ ಮಾತೇನು? ಅಗಳಿ, ನಮ್ ಜಯಕ್ಕೈ ಬಂದವಳಿ ಬೆಂಗಳೂರಿಂದನ. ಯಾವಾಗ ಬಂದೆ ತಾಯಿ? ಇವಾಗಿನ ಬಂದೆ ಕಣೆ. ನೋಡ್ ನನ್ನ ಹೇರ್ ಸ್ಟೈಲು. ಆ ರಾಜಿ ಮುಂದೆ ನಾನು ಇವಾಗ ಹೋಗ್ಬೇಕು. ಹ್ಮ್ ನೋಡು, ನಿಮ್ಮ ಅಂಕಲ್ ನನ್ನ ಒಳ್ಳೆ ಚೆನ್ನಾಗಿ ಕೂದಲು ಬೆಳೆಯೋ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಯಾವ ರೀತಿ ಕೂದಲು ಬರೋ ಥರ ಮಾಡಿದಾರೆ ನೋಡು. ಒಳ್ಳೆ ಮೆಡಿಸಿನ್ ಕೊಡಿಸಿದ್ರು. ಬೆಂಗಳೂರಿಗೆ ಹೋಗಿದ್ದೆ, ಒಂದು ತಿಂಗಳು ಟ್ರೀಟ್ಮೆಂಟ್ ತಗೋಬೇಕಾಗಿತ್ತು, ಅದಕ್ಕೆ ಕಣೆ ಬಂದಿಲ್ಲ. ಏನು ಅನ್ಕೊಂಡಿದ್ಯಾ? ಆ ರಾಜಿ ಮುಂದೆ ನೋಡು, ನಾನು ಇವಾಗ ಹೋಗಿ ಸರಿಯಾಗಿ ಹೇಳ್ತೀನಿ ಅವಳಿಗೆ. ಹ್ಞೂ ನನ್ನ ಕೂದಲು ಬಂದಿರೋದು ನೋಡ್ಬೇಕಾಳು, ಮಣ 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 ನೋಡ್ಬೇಕಾರ ರಾಜಿ. ಹೌದೇನು? ಅಲ್ಲಿ ನೀನು ಯಾವ್ದು ಹಾಡು ಹೇಳ್ತಿದ್ದಲ್ ತಾಯಿ? ಹ್ಞೂ ಇವ್ ಹಾಡು ಬೋಲ್ ಫೇಮಸ್ ಆಗೈತಂತಲ್ಲೇ. ನಾನೇ ಮತ್ತೆ ಹಾಡಿರೋದು. ಹ್ಞೂ ನಾನೇ ಹಾಡು ಹೇಳಿರೋದು, ನಾನೇ ಫೇಮಸ್ ಆಗಿರೋದು. ಏನು ಅನ್ಕೊಂಡಿದೀಯಾ? ಓ ಏ ಬೆಂಗಳೂರಾಗ ನಾನು ಎಷ್ಟೊಂದು ಜನ ಕರ್ಕೊಂಡೋದ್ರು ಭಾಳ ಚೆನ್ನಾಗಿ ಹಾಡು ಹೇಳ್ತೀಯಾ ಅಂತ ಹೇಳಿ ಎಷ್ಟೋ ಜನ ನನ್ನ ಕರ್ಕೊಂಡೋಗಿ ಹಾಡು ಹೇಳ್ಸಿದ್ರು ಗೊತ್ತೇ ನಿನ್ಗೆ? ಏನು ಗೊತ್ತು? ಗೊತ್ತಿಲ್ದಲೆ ಮಾತಾಡಬಾರ್ದು ಲಸ್ಮಕ್ಕ, ಗೊತ್ತಿಲ್ಲ ಅಂದರೆ ಯಾವುದು ಮಾತಾಡಬಾರ್ದು, ಸುಮ್ಮನೆ ಇದ್ಬಿಡ್ಬೇಕು. ಹ್ಞೂ ಗೊತ್ತಿಲ್ವಾ ಮಾತಾಡಬಾರ್ದು. ನಾನು ಹೇಳಿರೋದು ಇದು, ನಾನು ಹೇಳಿ ಫೇಮಸ್ ಆಗಿರೋದು ಈ ಹಾಡು. ಹೇಳು ನೋಡೋಣ, ಎಂತ ಚೆನ್ನಾಗಿ ಕೇಳ್ತೀಯಮ್ಮ ತಾಯಿ. ಹ್ಞೂ ಹೋಗತ್ತ ಹೇಳ ಜೇಕೆ ಹೇಳೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು? ಅಯ್ಯೋ ಯಪ್ಪ ತಾಯಿ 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 ಜಯಕ ಎನ್ ಚೆನ್ನಾಗಿ ಕೇಳ್ತೆ ತಾಯಿ. ಅಯ್ಯೋ ಯಮ್ಮ, ನಿನ್ನ ಹಾಡು ಕೇಳಿದ್ರೆ ಬೆಂಗ್ಳೂರ್ಗೆ ಹೋಗಿ ಬೋರ ಸತ್ಕೆಲ್ಲ ಒಂದೊಂಥರ ಡಿಸೈನ್ ಆಗಿ ಬತ್ತಿಯ ಕಣೆ. ಹ್ಮ್ ನೋಡಿ, ಇಪ್ಪಟ್ಟು ಹೋಗ್ಬೇಕಂತ ನೀನು ಬೆಂಗ್ಳೂರ್ಗೆ. ಆ ಇಪ್ಪತ್ತು ದಿನ ನಮಗೆ ಇಲ್ಲಿದ್ರೆ ನೀ ಏಳು ಸಂತೋಷ ಗೊತ್ತೆ. ಎಂತ ಚೆನ್ನಾಗಿ ಹಾಡು ಹೇಳ್ತೀನಿ ನೀನು. ಹಾಡು ಹೇಳೋದು ನೋಡಿರಿ ನನಗಂತೀಗ ಹಿಂಗೆ ಕುಣಿಬೇಕು ಅಂತ ಅನ್ಸುತ್ತೆ, ಹಿಂಗೆ ಕೈ ಕಾಲು ಅಲ್ಲಾಡಿಸ್ಬೇಕು ಅನ್ಸುತ್ತೆ. ನಿಜವಾಗ್ಲಮ್ಮ ಎಂತ ಚೆನ್ನಾಗಿ ಹಾಡು ಹೇಳ್ದೆ ಬಿಡು. ಏ ಬಿಡು, ನೀನು ಗ್ರೇಟು. ಎಲ್ಲದ್ರಾಗೂ ಇರಬೇಕು. ಹ್ಞೂ ಹಾಡು ಹೇಳೋದ್ರಾಗ ಇರಬೇಕು. ಹೆಣ್ಮಕ್ಳು ಇಂಥ ಇಂಥದ್ದು ಕಲಿಬೇಕು, ಇಂಥದ್ದು ಕಲಿಬೇಕು, ಇಂಥದ್ದು ಬಿಡಬಾರ್ದು ಅಂಬೋದೇನಿಲ್ಲ, ಎಲ್ಲ ಕಲ್ತು ಮರಿಬೇಕು. ನನ್ನಂಗೆ ನಿಮ್ಮ ಥರ ಅಲ್ಲ ನಾವು. ಹ್ಞೂ ಅಂಕಲ್ಲು ಒಳ್ಳೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರು, ಕೂದಲು ಬರೋ ಥರ ಮಾಡಿ ಕಳಿಸಿದ್ರು. ಹ್ಞೂ ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸಿದ್ರು. ಜಯಮ್ಮನ ಕೂದಲು ಬಂದವಿ ನೋಡಿ ತಾಯಿ, ಅಂಕಲ್ ಏನು ಚೆನ್ನಾಗಿ ಮಾಡಿ ಕಳ್ಸ್ಯವ್ರಿ. ಹ್ಞೂ ಚೆನ್ನಾಗಿ ಮಾಡ್ಯ ನಮ್ಮ ಅಂಕಲ್ಲು. ಏ ನಿಂಗೆ ಜೈ, ಅಂಕಲ್ ಮಾಡಿರೋದೆಲ್ಲ ಆಸ್ಪತ್ರೆಗೆ ಕರ್ಕೊಂಡೋಗಿರೋದು. ಹ್ಞೂ ಅಂಕಲ್ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸಿರೋದು ಅನ್ನು, ಅಂಕಲ್ ಮಾಡಿರೋದು ಅಂದ್ಬೇಡ.
ಅಲ್ಲ, ನಾನು ನಮ್ಮೂರಕ್ಕೆ ಯಾರನ ಹಾಡು ಹೇಳೋರು ಬಂದವ್ರೆ ಅಂತೇಳಿ ನಾನು ಅಲ್ಲಿದ್ದಳು ಓಡ್ ಬಂದಮ್ಮ. ಹ್ಞೂ, ಅಲ್ಗನ ಕೇಳಿಸ್ತು, ಯಾರ್ದೇ ಲಸ್ಮಕಯ್ಯ ಇದು ರಾಗ? ಏಯ್, ನಮ್ಮ ಜಯ್ಯಕ್ಕಂದು ಬೆಂಗ್ಳೂರ್ಗೆ ಹೋಗಿ ಹೊಸ ಹಾಡು ಕಲ್ತ್ಕೊಂಬಂದವಳು ಕಣಿ ಗಿರ್ಜಾ, ಬಾಯಿಲಿ ಕೇಳಿಸ್ಕೆ ಅಂತ ಚೆನ್ನಾಗಿ ಹಾಡು ಹೇಳ್ತಾಳೆ. ಹ್ಞೂ, ನೀವು ಒಯ್ದಿರಿ ಯಾತ್ಕಾನ. ಹ್ಞೂ, ನಮ್ಮ ಜಯಕೈನ ನೋಡಿ ಕಲಿ ಬರ್ರಿ. ನೋಡಿ, ಬೆಂಗ್ಳೂರ್ಗೆ ಹೋಗಿ ಬಂದು ಹೊಸ ಹಾಡು ಕಲ್ತಾಳೆ. ಓ ಅಂಕಲು ಯಾವ್ದನ ಹೊಸ ಹಾಡು ಕಲಿಯೋಕ್ಕೆ ಕಲ್ಸಿದ್ರಂತೆ, ಅದಕ್ಕೆ ಅಂತ ಚೆನ್ನಾಗಿ ಹಾಡು ಹೇಳ್ತಾಳೆ, ಬಾಯಿಲಿ ನೋಡು. ಏ ಏ ಜಕ, ಹೇಳೆ, ಅಂತ ಚೆನ್ನಾಗಿ ಕೇಳ್ತೀಯ? ಹಾಂ, ಅಗಳ ಕೂದಲು ಬಂದವೆ. ಹ್ಞೂ, ಅಂಕಲು ಯಾವ್ದೋ ಆಸ್ಪತ್ರೆಗೆ ಕರ್ಕೊಂಡೋಗಿ ತೋರಿಸಿ ಕೂದಲು ಬರಂಗ್ ಮಾಡಿದಾರೆ ನೋಡಿ ಗಿರ್ಜಾ. ಹ್ಞೂ, ಏನು ಚೆನ್ನಾಗಿ ಕಾಣ್ತಾಳೆ ಜಯಕ, ಹೆಂಗೇನೆ ದೃಷ್ಟಿನೇ ಆಗುತ್ತೆ ಅಂತ ಅಂತ ಇದ್ದಾಳೆ. ಹ್ಞೂ, ಅಲ್ಲ ಹಾಡಂತೇಳಿ ಗಿರ್ಜಾ ಅನ್ಸತಿ ಕೇಳಿಸಿ ಅಂತಾಳೆ. ಏ, ಆಗ್ಲೆಲ್ಲ ಹೇಳಕ್ಕಾಗಲ್ಲ ಕಣೆ ಲಸ್ಮಕ್ಕ. ಹ್ಞೂ, ಅದಕ್ಕೆಲ್ಲ ನಾ ದುಡ್ಡು ಕೊಡಬೇಕು. ಹ್ಞೂ, ಆಗ್ಲೆಲ್ಲ ಹೇಳಕ್ಕಾಗಲ್ಲ. ಹ್ಞೂ, ನೀನು ಜಯಮ್ಮ ಚೆನ್ನಾಗಿ ಕೇಳ್ತೀಯ, ಆಗ್ಲೆಲ್ಲ ಕೇಳಬೇಕು ಕೇಳಬೇಕು ಅನ್ಸುತ್ತೆ. ಹ್ಞೂ, ಏಳು ತಾಯಿ ಏಳು, ಇದೊಂದ್ಸತಿ ಏಳು. ಎಂತ ಚೆನ್ನಾಗಿ ಕೇಳ್ತೀನಿ ನಿಜವಾಗ್ಲೂ, ಎಂತ ಚೆನ್ನಾಗಿ ಕಲ್ತ್ಕೊಂಬಂದಿದ್ಯಾ. ಏ, ಬೋಲ್ ಚೆನ್ನಾಗಿ ಹಾಡು ಹೇಳ್ತೀಯ ಬಿಡು, ಎಂತ ಚೆನ್ನಾಗಿ ಕೇಳ್ತೀಯ. ಏಳು ಏಳು, ಇದೊಂದು ಪಟ್ಟಿ ಹೇಳು. ಹ್ಞೂ, ನನಗೂ ಆಗ್ಲೆಲ್ಲ ಕೇಳಂಗಾಗುತ್ತೆ. ಅವು ಹಾಡು ಕೇಳ್ತಿದ್ದಂಗೆನೆ ನನಗಂತೂ ಹಿಂಗೆ ಕೈ ಕಾಲು ಆಡ್ಸನಮ್ಮಂಗಾಗುತ್ತೆ, ಅಂತ ಚೆನ್ನಾಗಿ ಕೇಳ್ತೀಯ ಹಂಗೇನೆ. ಕೊನೆಗಂತೂ ಹಾಂ ರಾಗ ಅಂತೂ ಬಿಡು, ಎಂತ ಚೆನ್ನಾಗಿ ಕೇಳ್ತೀಯ. ಹ್ಞೂ, ಎಲ್ಲನ ಇಲಿಕುನಿ ಯಾಗಣ ಎಲ್ಲನ ಸೆಂದೆ ಗಂಧೆಗಳ ಸೆರಂಡೆಗಳವೆಲ್ಲ ನಾವು ಹೊಡ್ಡೆಲೆ ಹೋಗ್ತವೆ. ಹ್ಞೂ, ಹಂಗೆ ರಾಗ ಹೇಳ್ತೀಯ. ಎಲ್ಲ ಹೇಳಿ ಜಕ್ಕಯ್ಯ, ಒಂದೇ ಒಂದು ಪಟ್ಟಿ ಹೇಳಿ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಬಂದೆ ನೀನು, ನೀ ಬಂದ ಮೇಲೆಂಬಾಕಿ ಮಾತೇನು? ಹಾ. ಹ್ಞೂ ಕಣೆ, ಚೆನ್ನಾಗಿ ಕೇಳ್ತಾವ ಕಣೆ. ಹ್ಞೂ, ಜಯಮ್ಮ ಬೆಂಗಳೂರಿಗೆ ಹೋಗಾಯಿ ಅಂತ ಹಾಡು ಕಲ್ಕೊಂಬಂದಾಳೆ ತಾಯಿ. ಹ್ಞೂ, ಏ ಬಿಡು, ಭಾಳ ಚೆನ್ನಾಗಿ ಹೇಳ್ತಾಳೆ. ಅಂಕಲ್ ಬರ್ಲಿಲ್ವೇನಿಲ್ಲ ಲಸ್ಮಕ್ಕ? ಹಂಗಮ್ಮ, ಅಂಕಲ್ ಬಂದವ್ರೆ ಯಾಕ? ಅಂಕಲ್ ಒಳಗೆ ಇದ್ದಾರೆ ಏನು, ಎಲ್ಲೇ ಇದ್ದಾರೆ? ಏ ಅಂಕಲ್ಲು ಬರಬೇಕಾಗಿತ್ತು, ಬಂದಿಲ್ಲ, ಸ್ವಲ್ಪ ಕೆಲಸ ಐತಲ್ಲ ಅದಕ್ಕೋಸ್ಕರ. ಏ ನಾನು ಹೋಗ್ಬೇಡ ಹೋಗ್ಬೇಡ ಊರಿಗೆ ಹೋಗ್ಬೇಡ ಅಂತ ನಾನು ಬೆಂಗ್ಳೂರಿಗೆ ಹೋದ್ರೆ ಈಚೆ ಬರೋಕ್ಕೆ ಬಿಡೋದಿಲ್ಲ ಅವರು. ಹ್ಞೂ, ಏನು ಮಾಡೋಣ? ಏ ನೀನು ಹೋಗತ್ತೆ, ಯಾವ್ದು ಬೆಂಗ್ಳೂರು ಅಂಕಲ್ ಜೊತೆ ಮಾಡ್ಕೊಂಡು ಬೆಂಗ್ಳೂರಿಗೆ ಹೋಗ್ತೀಯ? ಪಾಪ ಎಲ್ಲರೂ ಏ ನಮ್ಮ ಜಯಕಾಯಿ ನೋಡ್ಬೇಕು, ಜಯಕಾಯಿ ನೋಡ್ಬೇಕು, ಜಯ ಮೇಲ್ಗೋ ಹೇಳು, ಜಯ ಮೇಲ್ಗೋ ಹೇಳಿ ಅಂತ ಎಲ್ಲ ಹುಡುಕ್ಕೊಂಬರ್ತಾರೆ. ಹೋಗೋದು ಜನ ಅಂತ ಒಳ್ಳೆಗ್ಲಾರು ಎಲ್ಲಾರು ದಿನ ನನಗೆ ಕಮೆಂಟ್ ಮಾಡ್ತಿರ್ತಾರೆ. ಹ್ಞೂ, ಜಯ ಮೇಲ್ಗೋ ಹೇಳೆ ಬಿಲ್ಡಪ್, ಜಯ ಮೇಲ್ಗೋ ಹೇಳೆ ಬಿಲ್ಡಪ್, ಜಯ ಮೇಲ್ಗೋ ಹೇಳೆ ಅಂತಾರೆಲ್ಲ ಹುಡುಕ್ಕೊಂಬರ್ತಾರೆ. ನೀನು ಎಲ್ಲೂ ಹೋಗ್ಬಿಡ್ತಾಳೆ, ನಿನ್ನ ಮಂತಾಗಿದ್ರೇನೆ ಒಂಥರ ಕಾಳೆ. ಹ್ಞೂ, ಈ ಮನೆಗೆ ನೀನು ಇದ್ರೇನೆ ಒಂಥರ ಕಾಳೆ, ಜಯಮ್ಮ ಇದ್ರೇನೆ ಈ ಮನೆಗೆ ಒಂಥರ ಲಕ್ಷಣ. ಹ್ಞೂ, ಅದಕ್ಕಾಗಿಯೇ ನೀನು ಇರಲೇಬೇಕು, ಹೋಗ್ಬೇಡ ಕಣಂತ. ನಿನ್ ಕದ ಅಮ್ಮ ಎಂ ನಿನ್ ಕೈ ಮುಗೀತು, ನೀ ಪಟ ಹೋಗ್ಬೇಡ ಕಣೆ ಜಯಕಯ್ಯ. ಏ ಪಟ ಹೋಗಲ್ಲ. ಹ್ಞೂ, ಹಿಂಗೆ ಯಾವಾಗಾದ್ರೂ ಒಂದೊಂದು ದಿನ ಹೋಗಿ ಬರ್ತೀನಿ. ಅಂಕಲ್ ಮಾತಾಡಿಸ್ಕೊ ಬರ್ಬೇಕಲ್ಲ, ಅಂಕಲ್ ಬೇಜಾರಾಗ್ತಾರೆ. ಅಂಕಲ್ ನನ್ನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾರೆ ಕಣೆ ಲಸ್ಮಕ್ಕ.
ಅದಕ್ಕಾಗಿ ಹ್ಞೂ ಅಂಕಲು ಬೇಡ ಹೋಗ್ಬೇಡ ಜಯ, ಹೋಗ್ಬೇಡ ಜಯ ಅಂತಾರೆ. ತುಂಬ ಬೇಜಾರಾಗ್ಬಿಡ್ತಾರೆ ಅವರು. ಹ್ಞೂ ಅದಕ್ಕೇನೆ ಹ್ಞೂ ಹೋಗಿ ಬರ್ತೀನಿ, ಹಿಂಗೆ ಮಾತಾಡ್ಸ್ಕೊಂಡು ಬರ್ತೀನಿ ಹೇಳು. ಹೋದ್ರೂ ನಾನೇನೇನು ಜಾಸ್ತಿ ಇರಲ್ಲ, ಹೋಗಿ ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ. ಹ್ಞೂ ಸ್ವಲ್ಪ ದಿನ. ಹಾಂ ಅಂಕಲ್ ಈಗ ಅವ್ರಿಗೆ ಪಾಪ ಯಾರೂ ಇಲ್ಲ, ಅದಕ್ಕೋಸ್ಕರ ನಾನೇ ಹಿಂಗೆ ಹೋಗ್ಬೇಕು, ಹೋಗಿ ಹಿಂಗೆ ಮಾತಾಡ್ಸ್ಕೊಂಡು ಬರಬೇಕು. ನೋಡಮ್ಮ, ಅಂಕಲ್ ಸಿಕ್ಕಿರೋದಕ್ಕೆ ಹಂಗೆ ಕೂದಲು ಬರಂಗೆ ಮಾಡಿಬಿಟ್ಟು. ಇನ್ನು ರಾಜಮ್ಮನ ಕೂದಲು ಒಂದು ಈಸಿ ಸ್ಮೈಲ್ ಕೊಡ್ದೇವಿ. ಹ್ಞೂ ಹೆಂಗ ಜಯಮ್ಮನ ಕೂದಲು ಹಂಗೆ ಹಂಗೆ ಬಂದ್ಬಿಟ್ವು. ದುಡ್ಡು ದುಡ್ಡು ಕಣೆ ಗಿರ್ಜಾ, ದುಡ್ಡು ದುಡ್ಡೇ ದೊಡ್ಡಪ್ಪ. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ದುಡ್ಡು ಐತಲ್ಲ ನನ್ನ ಅಂಕಲ್ ತಗೆ, ಅದಕ್ಕೆ ಆಸ್ ಒಳ್ಳೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿದ್ರು. ಅಲ್ಲಿ ಒಂದು ತಿಂಗಳು ಟ್ರೀಟ್ಮೆಂಟ್ ತಗೊಂಡೆ. ಒಂದು ತಿಂಗಳು ಟ್ರೀಟ್ಮೆಂಟ್ ತಗೊಂಡು ಅದಕ್ಕೆ ಕೂದಲು ಬರಬೇಕು, ಕೂದಲು ಬಂದು ಬರಂಗೆ ಮಾಡ್ಕೊಂಡೆ ನಾನು ಊರಿಗೆ ಹೋಗ್ಬೇಕು ಅಂತೇಳಿ ಅದಕ್ಕೆ ಕೂದಲು ಬರಂಗೆ ಮಾಡ್ಕೊಂಡೆ ಬಂದೆ. ಹ್ಞೂ ನೀನು ಒಂದು ತಿಂಗ್ಳಾತಮ್ಮ ಹೋಗಿ ಆ ಮೇಕಪ್ ಸ್ಟುಡಿಯೋನು ಅಲ್ಲೇನೆ ಧೂಳುಪಾಳಿ ಹಿಡಿತೋ ಏನೋ. ಹ್ಞೂ ಆ ಮೇಕಪ್ ಸ್ಟುಡಿಯೋ ಏನಾಗೈತೋ ಏನೋ, ಅದ್ರಾಗ ತಂದಿಕ್ಕೆಮ್ಮ ಮಕ್ಕ ಹಚ್ಕೆಮ್ಮವು ಎಲ್ಲ ಎಕ್ಸ್ಪೈರ್ ಡೇಟ್ ಆದ್ವೋ ಏನೋ. ಆಮೇಲೆ ಅವನು ಕಿಚ್ಚ, ಆಮೇಲೆ ಯಾರ್ದಾನ ಮಕ ಕರ್ರು ಮಾಡಿ ಯಾವುದೋ ಒಂದು ಮದ್ವೆಗೆ ಹೋಗ್ಲಿಲ್ಲ, ಯಾತಕ್ಕೂ ಹೋಗ್ಲಿಲ್ಲ, ಮದ್ವೆ ಆರ್ಡ್ರ್ ಸಿಕ್ಕಿತ್ತು ಅದಕ್ಕೂ ಹೋಗ್ಲಿಲ್ಲ. ಏ ನನಗೆ ಕೂದಲಿಲ್ಲಲ್ಲ, ಅದಕ್ಕೆ ನಾಚಿಕೆ ಆಗೋದು. ಹ್ಞೂ ಇವ್ ಅಂಟಿಗೆ ಯಾಕೆ ಈ ಥರ ಆಗೈತೆ, ಯಾಕೆ ಈ ಥರ ಆಗೈತೆ ಇವ್ ಅಂಟಿಗೆ ಅಂತೇಳಿ ಕೇಳ್ತಾರೆ, ಅದಕ್ಕಾಗಿಯ. ಅದಕ್ಕೇನತ್ತು ಯಾಕನ ಅವ ಸೆನಕ್ಕಿರ್ಲಿಲ್ಲ ತಿರುಪ್ತಿಗೆ ಕೈ ಮುಕ್ಕೊಂಡಿದ್ದೆ ಸ್ವಾಮಿ ದೇವರೇ ಸೆನಕಾದ್ರೆ ಕೂದಲು ಕೊಟ್ಪಟ್ನಪ್ಪ ಅಂತೇಳಿ ಕೈ ಮುಕ್ಕೊಂಡಿದ್ದೆ, ಅಕ್ಕಿ ತಿರುಪ್ತಿಗೆ ಹೋಗಿ ಗುಂಡಾಡ್ಸ್ಕೊಂಬಂದ ಇದ್ನಿ ಅಂತ ಹೇಳಿ ಹೇಳಿದ್ರು ಮುಗ್ದೋಗದಮ್ಮ. ಅದ್ರಾಗ ಏನೈತೆ ಜಯಮ್ಮ? ಹಾಂ ನೀನು ಅದ್ರಾಗ ಏನಂಗೇನೆ ಯಾಕ ಐತಿ ಅಮ್ಮಂಗೆ ಹೇಳು. ಹ್ಞೂ ಅದನ್ನ ದುಡ್ಡು ಕೊಟ್ಟು ಬೇರೆ ಕೂದಲು ಅವೇ ನೀನೊಂದು ಎರಡು ದಿನಕ್ಕೆ ಬೋರವ್ ಗನ್ಮ ಮಾಡಿ ಕೊಡಿದ ಮಾಡಿ ಕೊಡ್ದಿದ್ವ ಅಲೇನೆ ತಲೆಯಾಗೆಲ್ಲನ ಅಲೆಗೆ ಹಿಂಗೆ ಮುಟ್ಟಿರ್ ಮುಳ್ಳ ಇದ್ದಂಗೆ ಇತ್ತು ತಲೆಯಲ್ಲನ. ಹ್ಞೂ ನೀನು ಅವನೇನು ದುಡ್ಡು ಕೊಟ್ಟು ಕೂದಲು ಪಾಪ ಅಂಕಲ್ ದುಡ್ಡು ಖರ್ಚು ಮಾಡ್ಕೊಂಡು ಅಂಕಲ್ ತಗೆಲ್ಲನ ಕೂದಲು ಬರಂಗ್ ಮಾಡ್ಸ್ಕೊಂಬಂದಿದ್ಯಾ? ಅಯ್ಯೋ ನಾನು ಸುಮ್ಮನಿದ್ರು ಅಂಕಲ್ ಸುಮ್ಮನಿರಲ್ಲ ಕಣ್ಣಿಂಗಜ್ಜಿ, ಅಂಕಲ್ದೇನೆ. ಅಯ್ಯೋ ಅಂಕಲ್ಲು ಸುಮ್ಮನಿರಲ್ಲ, ಅಂಕಲ್ ಅಂತೂ ಅಯ್ಯೋ ಅಷ್ಟಿಷ್ಟು ಇದು ಮಾಡಲ್ಲ. ಹ್ಞೂ ಅಂಕಲು ತುಂಬಾನ ಒಂಥರ ಬೇಜಾರಾಗ್ಬಿಡ್ತಾರೆ. ಅಯ್ಯೋ ಬರ್ಬೇಕು ಜಯ, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನೀನು ದುಡ್ಡಿನ ಮಕ ನೋಡಬೇಡ ಜಯ, ನೀನು ದುಡ್ಡಿನ ಮಕ ನೋಡಬೇಡ ಅಂತಾರೆ. ಅಂಕಲ್ ಬೇಜಾರಾಗ್ಬಿಡ್ತಾರೆ. ಅದಕ್ಕಾಗಿ ನಾನು ಅಂಕಲ್ಗೋಸ್ಕರನೇ ಹೋಗಿದ್ದು. ಹ್ಞೂ ನನಗೇನು ಚಿಂತೆ ಇರಲಿಲ್ಲ, ಹೆಂಗಿದ್ರೆ ಬಿಡು, ನಾನು ಯಾವಾಗಲೂ ಬ್ಯೂಟಿಯಾಗೇ ಇರ್ತೀನಿ, ನಾನು ಯಾವಾಗಲೂ ಚೆನ್ನಾಗೇ ಇರೋದು ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಏನು ಮಾಡಲಿ, ಅಂಕಲ್ ಬೇಜಾರಾಗ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಹೋಗಿದ್ದು. ಹ್ಞೂ ಅಂಕಲು ಬಾ ಬಾ ಬಾ, ಎಷ್ಟು ಖರ್ಚಾದರೂ ಪರವಾಗಿಲ್ಲ ಬಾ, ನೀನು ಕೂದಲು ಬರಂಗೆ ಮಾಡ್ಬೇಕು ಬಾ ಅಂತ ಅಂಕಲ್ ತುಂಬ ಕರೆಯೋರು. ಅದಕ್ಕಾಗಿ ಅಂಕಲ್ ಜೊತೆ ಹೋಗಿದ್ದು. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಈ ಹಾಡನ್ನ ನಮ್ಮ ಬಿಲ್ಡಪ್ ಜಯಮ್ಮ ಎಷ್ಟು ಚೆನ್ನಾಗಿ ಹಾಡೋದು ಕೇಳ್ತಾ ಇದ್ದಾಳೆ. ನಿಮ್ಗೆ ಈ ಹಾಡು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ತಪ್ಪದೆ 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 ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಇರ್ರಿ. Okay, tata, bye bye, see you.